ನಾಳೆ ಸೋಮವಾರ 12ನೇ ತಾರೀಕು ಬುದ್ಧ ಪೂರ್ಣಿಮದ ಎಲ್ಲ ಅಭಿಮಾನಿ ಬಂಧುಗಳಿಗೆ ಬುದ್ಧ ಪೂರ್ಣಿಮದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮಲ್ಲಿ ಮನೆಯಲ್ಲಿ ನಮ್ಮ ಕುಟುಂಬದ ಪರವಾಗಿ ಬುದ್ಧ ಪೂರ್ಣಿಮಾ ದಿನ ಅನ್ನದಾನ ಮಾಡ್ತೀವಿ. ಎಲ್ಲ ಅಭಿಮಾನಿ ಬಂಧುಗಳು ಬುದ್ಧ ಪೂರ್ಣಿಮೆಗೆ ಬಂದು ಅನ್ನಪ್ರಸಾದನ ಸ್ವೀಕಾರ ಮಾಡಬೇಕಾಗಿ ಎಲ್ಲ ಅಭಿಮಾನಿ ಬಂಧುಗಳಲ್ಲಿ ವಿನಂತಿ ಮಾಡ್ತೀವಿ. ಇಲ್ಲ, ದೇಶದಲ್ಲಿ ಶಾಂತಿ ಇರಬೇಕು. ಬುದ್ಧನ ಸಂದೇಶಗಳು ಎಲ್ಲ ಕಡೆ ಹೋಗಲಿ. ದೇಶದಲ್ಲಿ ಎಲ್ಲ ಶಾಂತಿ ರೀತಿಯಿಂದ ದೇಶ ಮುಂದೆ ನಡೀಲಿ. ಯಾವುದೇ ಅಹಿತಕರ ಘಟನೆಗಳು ನಮ್ಮ ದೇಶದಲ್ಲಿ ಆಗಬಾರ್ದು. ಬುದ್ಧನ ಒಂದು ವಿಚಾರಧಾರೆಯಲ್ಲಿ ನಮ್ಮ ದೇಶ ಮುಂದೆ ನಡೀಲಿ ಅಂತೇಳಿ ಎಲ್ಲ ಯುವಕರಿಗೆ ವಿನಂತಿ ಮಾಡ್ತೀನಿ.